ಅಮಿತ್ ಶಾ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಹೇಳಿ ದಿನ ಬೆಳಿಗ್ಗೆ ಇದೊಂದು ಫ್ಯಾಷನ್ ಆಗೋಗಿದೆ ಅಂತ ಹೇಳ್ತಾನೆ. ಅವನೊಬ್ಬ ನೀಚ, ಅವಿವೇಕಿ, ಅಜ್ಞಾನಿ. ಇವತ್ತಿಗೂ ಅವರು ಸಂವಿಧಾನವನ್ನ ಯಾವ ರೀತಿ ನಾವೆಲ್ಲರೂ ಸೇರಿ ಇವತ್ತು ಅವನ ವಿರುದ್ಧ ಹೇಳ್ಬೇಕಾದ್ರೆ ದೇವ್ರನ್ನ ಪೂಜೆ ಮಾಡ್ರಿ ಅಂತ ಹೇಳ್ತಾನೆ. ಅದೇ ನಮ್ಮ ದೇವರು ಬೇರೆ ಯಾರು ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ರೇ. ಈ ದೇಶಕ್ಕೆ ಸೂರ್ಯ ಹೆಂಗ್ ಸತ್ಯನೋ ಅದೇ ತರ ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಿಗಿಂತ ಹೆಚ್ಚು. ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ದೇವರುಗಳನ್ನ
ನಾವು ಹೋಗೋಣ ಅಲ್ಲಿ.
ಮುಕ್ಕೋಟಿ ದೇವರುಗಳನ್ನ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅಲ್ಲಿ ಹೋಗೋಣ. ಹೋಗೋಣ ಸ್ವಲ್ಪ.
ಹಾಗಾಗಿ ನಿಮ್ಮ ಎಲ್ಲಾ ದೇವರಿಗಿಂತ ಶ್ರೇಷ್ಠ ದೇವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದ್ರಲ್ಲಿ ನಮ್ಗೆ ಹೆಮ್ಮೆ ಅನ್ಸ್ಕೊ ಅಂತ ಅನ್ಕೊಳ್ತೇವೆ.
ನಾವು ಈ ಕಡೆ ನೋಡೋಣ, ಈ ಕಡೆ.
ಸ್ನೇಹಿತರೆ, ಏನಿವತ್ತು ಅಮಿತ್ ಶಾ ಹೇಳಿಕೆ ಒಂದ್ ರೀತಿಯ ಅವಿವೇಚನದ ಹೇಳಿಕೆಯಾಗಿ ನಾವು ಪರಿಗಣಿಸ್ತೀವಿ. ಈ ದೇಶದ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ಗೃಹ ಮಂತ್ರಿಗೆ, ಆ ಗೃಹ ಮಂತ್ರಿಗೆ ಕಾನೂನು ಏನಂದ್ರೆ ಗೊತ್ತಿಲ್ಲ, ಪಾರ್ಲಿಮೆಂಟರಿ ಪ್ರೊಸೀಜರ್ ಏನಂತಂದ್ರೆ ಗೊತ್ತಿಲ್ಲ. ಒಬ್ಬ ನೀಚನ ತಗೊಂಬಂದು ಇವತ್ತು ಗೃಹ ಮಂತ್ರಿಯಾಗಿ ಮಾಡಿರ್ತಕ್ಕಂಥ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಒಬ್ಬ ಗಡೀಪಾರು ಗೋಪಾಲ್.
ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಗೆ, ಮಾನ್ಯವರ್ ಕಾಂತಿರಾಮ್ ಜಿಗೆ, ಮಾನ್ಯವರ್ ಕಾಂತಿರಾಮ್ ಜಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.
ಜೈ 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 ಭೀಮ್. 420 ಅಮಿತ್ ಶಾ ಹೇಳಿ ಧಿಕ್ಕಾರ. 420 ಅಮಿತ್ ಶಾ ಹೇಳಿ ಧಿಕ್ಕಾರ. ಬೇಕು ಅಮಿತ್ ಶಾ ಹೇಳಿ ಧಿಕ್ಕಾರ. ಬೇಕು ಅಮಿತ್ ಶಾ ಹೇಳಿ ಧಿಕ್ಕಾರ. ನನಗೆ ಒಂದು ಡೌಟ್, ನನಗೆ ಒಂದು ಡೌಟ್.
ಜಾತಿವಾದ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ.
ಬೇಕೇ ಬೇಕು, ಬೇಕೇ ಬೇಕು. ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಜೈ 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 ಭೀಮ್. ನಮ್ಮ ಪ್ರತಿಭಟನೆಯನ್ನ ಬೆಂಬಲಿಸಿ ಅನಂತ್ ನಾಯಕ್ ಅವರು ಬಂದಿದ್ದಾರೆ. ಅವ್ರಿಗೂ ಭೀಮ ವಂದನೆಗಳು. ಅನಂತ್ ನಾಯಕ್ ಅವರು ದಯಮಾಡಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಈಗ ಕೃಷ್ಣಪ್ಪನವರು, ಕನ್ನಡ ಕೃಷ್ಣಪ್ಪನವರು ಒಂದೆರಡು ಸ್ಲೋಗನ್ ಹಾಕಿ ನಮ್ಮ ಅನಂತ್ ನಾಯಕ್ ಅವರು ಮಾತಾಡ್ಬೇಕಂತ ನಾನು ಕೇಳ್ಕೊಂತೀನಿ.
ಅಂಬೇಡ್ಕರ್ನ ಒಂದು 7 ಬಾರಿ ಜಪಿಸ್ತಾ ಇರ್ತಾರೆ ಅಂದ್ರೆ ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಿನ ಜನ ಜಪಿಸ್ತಾನೆ ಇರ್ತಾರೆ ಅಂಬೇಡ್ಕರ್ನ. ಅಂಬೇಡ್ಕರ್ನ ನೆನೆಸ್ಕೊಂಡಿರೋ ದಿನ ಇಲ್ಲ, ಅಂಬೇಡ್ಕರ್ ಮಾತು ಹೇಳ್ದಿರೋ ದಿನ ಇಲ್ಲ. ಯಾಕಂದ್ರೆ ಅಂಬೇಡ್ಕರ್ ಕೊಟ್ಟಿರುವಂತದ್ದು ಸಂವಿಧಾನ. ಅವರಿದ್ದಿದ್ದಕ್ಕೇನೆ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ನರೇಂದ್ರ ಮೋದಿ ಟೀಮರ್ ಅವರು ಪ್ರಧಾನಿ ಆಗಿರೋದು. ಅವರಿರೋದಕ್ಕೇನೆ ಈ ಬೇಕು ಅಮಿತ್ ಶಾ ಗೃಹ ಮಂತ್ರಿ ಆಗಿರೋದು. ಅವರಿಂದನೇ ಆ ಚೇರಲ್ಲಿ ಕೂತಿರೋದು. ಈ ಬೇಕೂಫ್ಗೆ ಅಂತ ಅರಿವಿಲ್ಲ. ಆದ್ರಿಂದ ನಾವು ಖಂಡಿಸ್ತೀವಿ. ಅವ್ರನ್ನ ಗಡಿಪಾರ್ ಮಾಡಬೇಕು. ಅವರ ಸಚಿವ ಸಂಪುಟದಿಂದ ಅವ್ರನ್ನ ವಜಾ ಮಾಡಿಸ್ಬೇಕು, ಅವ್ರನ್ನ ಗಡಿಪಾರ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಜೈ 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 ಭೀಮ್, ಜೈ ಭೀಮ್, ಜೈ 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 ಜೈ. ಅಲ್ಲ ನಮ್ಮ ಹೆಣ್ಣು.